ವಾರ್ತೆಗಳ ವಿವರ. ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಸಿಟಿ ಪರೀಕ್ಷಾ ಕೇಂದ್ರದಲ್ಲಿ ಮೊನ್ನೆ ವಿದ್ಯಾರ್ಥಿಯೊಬ್ಬನ ಜನಿವಾರ ತೆಗೆಸಿ ತುಂಡು ಮಾಡಿ ಎಸೆಯಲಾಗಿದೆ. ಆ ಮೂಲಕ ಪರೀಕ್ಷಾ ಕೇಂದ್ರದಲ್ಲಿ ಸೂತಕವನ್ನು ಆಚರಿಸಲಾಗಿದೆ. ಬ್ರಾಹ್ಮಣರಲ್ಲಿ ವರ್ಷಕ್ಕೊಮ್ಮೆ ಉಪಕರ್ಮ ಸಂದರ್ಭದಲ್ಲಿ ಹೊರತುಪಡಿಸಿದ್ರೆ ಜನಿವಾರ ವಿಸರ್ಜಿಸುವುದು ಸೂತಕ ಬಂದರೆ ಮಾತ್ರ. ಅದಕ್ಕೆ ಕತ್ತರಿ ತಾಗಿಸುವಂತಿಲ್ಲ, ಕೈಯಲ್ಲಿಯೇ ತುಂಡು ಮಾಡಬೇಕು. ಆದಿಚುಂಚನಗಿರಿ ಪರೀಕ್ಷಾ ಕೇಂದ್ರದಲ್ಲಿ ಮತಿಗೇಡಿ ಅಧಿಕಾರಿಯೊಬ್ಬನ ಸೂಚನೆಯಂತೆ ಸೆಕ್ಯೂರಿಟಿ ಕೆಲಸದವನೊಬ್ಬನು ಬ್ರಾಹ್ಮಣ ವಿದ್ಯಾರ್ಥಿಯ ಜನಿವಾರ ತೆಗೆಸಿ ಕತ್ತರಿಯಲ್ಲಿ ತುಂಡು ಮಾಡಿ ಎಸೆದಿದ್ದಾನೆ. ಬ್ರಾಹ್ಮಣರ ಒಗ್ಗಟ್ಟಿನ ಕೊರತೆಯನ್ನು, ಪರಸ್ಪರರ ಕಾಲೆಳೆಯುವ ಗುಣವನ್ನು, ಒಟ್ಟಾರೆ ನಗಣ್ಯ ಸಂಖ್ಯೆಯ ಸಮುದಾಯ ಎಂಬೆಲ್ಲ ವಿಷಯಗಳನ್ನು ಅರಿತೆ ಈ ಪಾಪ ಕೃತ್ಯವನ್ನ ಎಸಗಿದಂತೆ ಇದೆ. ಇನ್ನು ಸಿಇಟಿ ಪರೀಕ್ಷಾ ಸುತ್ತೋಲೆಯಲ್ಲಿ ಎಲ್ಲಿಯೂ ದಾರಗಳನ್ನಾಗಲಿ ದೇಹದ ಒಳಭಾಗದಲ್ಲಿ ಧರಿಸಲ್ಪಟ್ಟಂತಹ ಧಾರ್ಮಿಕ ವಸ್ತುಗಳನ್ನು ತೆಗೆದಿಡಬೇಕು ಎಂಬುದಾಗಿ ಎಲ್ಲಿಯೂ ಹೇಳಿಲ್ಲ. ಆದರೆ ಅತಿಯಾದ ದುರ್ಮತಿ ಇರುವ ಅಧಿಕಾರಿಗಳು ಇಲ್ಲಿ ತಮ್ಮ ಪ್ರತಿಷ್ಠೆಯನ್ನು ತೋರಿಸೋದಕ್ಕೆ ಇದನ್ನ ಮಾಡಿದಂತಿದೆ. ಇನ್ನು ಶಿವಮೊಗ್ಗದ ಬ್ರಾಹ್ಮಣ ಪ್ರಮುಖರಾದಂತಹ KB Prasannakumar, S Dattatri, NM Raghuram, M Shankar, KC Nataraj Bhagwat ಮತ್ತಿತರರು ತಕ್ಷಣ ಪ್ರತಿಕ್ರಿಯಿಸಿ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ನೀಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಇನ್ನು ಜನಿವಾರ ಅನ್ನೋದು ಬ್ರಾಹ್ಮಣರು ಸಂತೆಯಲ್ಲಿ ಖರೀದಿ ಮಾಡಿಕೊಂಡು ಶೋಕಿಗೆ ಹಾಕಿಕೊಳ್ಳುವಂತಹ ಬಿಳಿ ದಾರವಲ್ಲ. ನೂರಾರು ಮಂದಿಯ ಸಮಕ್ಷಮದಲ್ಲಿ ಬ್ರಾಹ್ಮಣತ್ವದ ಅರ್ಹತೆಯನ್ನ ಕೊಟ್ಟಿರುವ ಕುರುಹಾಗಿದೆ. ಆ ವ್ಯಕ್ತಿಯ ಜೀವನ ಪೂರ್ತಿ ಎಲ್ಲ ಶುಭ ಅಶುಭ ಕಾರ್ಯಕ್ರಮಗಳಲ್ಲಿ ಕಡ್ಡಾಯ ಅವಶ್ಯ ಇರುವ ಯಜ್ಞೋಪವೀತ ಅದು. ಅದನ್ನ ಯಾವುದೋ ಒಂದು ಗೇಟಿನಲ್ಲಿ ಸೆಕ್ಯೂರಿಟಿಯೊಬ್ಬ ತೆಗೆಸಿ ತುಂಡು ಮಾಡ್ತಾನೆ ಅಂದ್ರೆ ಆತನ ಮತ್ತು ಆತನಿಗೆ ಸಲಹೆ ನೀಡಿದ ಅಧಿಕಾರಿಯ ದುಷ್ಕೃತ್ಯ ಎಷ್ಟಿರಬಹುದು ಎಂದು ಹೇಳಿದ್ದಾರೆ.
ನಾನು ಗಲಾಟೆ ಮಾಡ್ತಾ ಇಲ್ಲ ಸರ್. ನಾನು ನಿನ್ನೆ ನಡೆದಿರೋದನ್ನ ಹೇಳ್ತಾ ಇರೋದು. ಎಲ್ಲ ಬಾಯಿ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ನಿಂತಿರಲ್ಲ ಇಲ್ಲಿ. ಹಿಂಸೆ ಮತ್ತೆ ಹಿಂದೂ ಸಮಾಜ ಸರ್, ಇಂಥ ಹಿಂದೂ ಸಮಾಜ ಹಾಳಾಗೋದು.
ನೀವು ನೋಡಿದ್ರಲ್ಲ, ನಮಗೆ ಸಾಕ್ಷಿ ಆಯ್ತಲ್ಲ ಈಗ.
ಏನಿರುತ್ತೆ ಅದ್ರಲ್ಲಿ? ಏನ್ರಿ ಇರುತ್ತೆ? ಎಲ್ಲಿ ತನಕ ಕಣ್ಣು ಮುಚ್ಕೊಂಡು ಬಾಯಿ ಮುಚ್ಕೊಂಡಿರ್ತೀವಿ, ಹಿಂಗೆ ಆಗೋದು ಹಿಂದೂ ಸಮಾಜ. ಇನ್ನು ಹಿಂಗೆ ಆಗಾದ್ರಿ ಹಿಂದೂ ಸಮಾಜದ ಹಣೆ ಬಾರನೆ ಇಷ್ಟು.
ಯಾರಿಗೆ ಇನ್ನೇನ್ ಮಾಡಕ್ ಹೋಗ್ಬೇಡ.
ಆದಿಚುಂಚನಗಿರಿ ಬಿಜಿಎಸ್ ಕಾಲೇಜಿನ ಸಿಟಿ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳು ನಿತ್ಯ ಧರಿಸುವ ಜನಿವಾರ, ಶಿವದಾರ, ಕಾಶಿದಾರ ಇತ್ಯಾದಿಗಳನ್ನು ಬೆಚ್ಚಿಸಿ ವಿದ್ಯಾರ್ಥಿಗಳ ಹುಟ್ಟು ನಂಬಿಕೆ ಮತ್ತು ಭವಿಷ್ಯ ಎರಡನ್ನೂ ನಿಶ್ಚಿತವಾಗಿ ತೊಡೆದುಹಾಕುವ ಪ್ರಯತ್ನ ಮಾಡಲಾಗಿದೆ. ಇನ್ನು ಪರೀಕ್ಷಾ ಕೇಂದ್ರದ ಅಧಿಕಾರಿ ನಡೆದುಕೊಂಡಿರುವ ರೀತಿ ಬಹುಸಂಖ್ಯಾತರ ಮೇಲಿನ ಅಕ್ರಮವಾಗಿರ್ತದೆ ಮತ್ತು ಅತಿರೇಕದ ವರ್ತನೆ ಆಗಿದೆ. ವಿದ್ಯಾರ್ಥಿಗಳು ಧರಿಸಿದ್ದ ಜನಿವಾರ ಮತ್ತು ಶಿವದಾರವನ್ನ ಕತ್ತರಿಸುವುದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಆಗಿದೆ. ತಕ್ಷಣವೇ ಈ ವಿಷಯವನ್ನ ಪರಿಶೀಲಿಸಿ ತಪ್ಪು ಎಸಗಿದ ಅಧಿಕಾರಿಯ ಮೇಲೆ ತಕ್ಷಣ ಸೂಕ್ತ ಕಠಿಣ ಕ್ರಮ ಜರುಗಿಸಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಸನ್ನಿವೇಶಗಳು ನಡೆದಂತೆ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಶಿವಮೊಗ್ಗದ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಹೇಳಿದ್ದಾರೆ.
ಒಂದಷ್ಟು ನಿಬಂಧನೆಗಳನ್ನು ಹಾಕಿದ್ದಾರೆ, ಕಾಪಿ ಹೊಡಿಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ. ಆದರೆ ನೀವು ಎಲ್ಲ ಸಂಗತಿಗಳನ್ನು ಈ ಪರೀಕ್ಷೆಯನ್ನೇ ದುರುಪಯೋಗ ಪಡಿಸ್ಕೊಳ್ಳುವಂಥ ಕೆಲಸಕ್ಕೆ ಕೈ ಹಾಕಿರುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ಇಡೀ ಬ್ರಾಹ್ಮಣ ಸಮಾಜಕ್ಕೆ ನೋವಾಗುವಂಥ ರೀತಿಯೊಳಗಡೆ ನಿಮ್ಮ ಅಧಿಕಾರಿ ವರ್ತನೆ ಮಾಡಿದ್ದಾರೆ. ಜನವಾರವನ್ನು ತೆಗೆಸಿ ಪರೀಕ್ಷೆ ಬರೆಸ್ತೀರಿ, ಕಾಶಿದಾರವನ್ನು ಕೈಯಿಂದ ತೆಗೆಸಿ ಪರೀಕ್ಷೆ ಬರೆಸ್ತೀರಿ. ಯಾಕೆ? ಆ ನಿಬಂಧನೆ ಏನಿದೆ ನಿಮ್ಮಲ್ಲಿ? ನಿಬಂಧನೆನೇ ಹಾಕಿಲ್ಲದೆ ಇರುವಂಥ ಈ ಸಂದರ್ಭದಲ್ಲಿ ಅದನ್ನು ನೀವು ತೆಗೆದು, ಯಾಕಂದರೆ ಅದರೊಳಗಡೆ ನೀವು ಇದಿರುತ್ತಾ, ಕ್ಯಾಮ್ರಾಗಳಿರುತ್ತಾ ಜನಿವಾರದಲ್ಲಿ? ಕಾಶಿದಾರದಲ್ಲಿ ಜನಿವಾರ ಕ್ಯಾಮ್ರಾ ಇರುತ್ತೇನ್ರಿ? ಒಂದು ಕಾಮನ್ ಸೆನ್ಸ್ ಬೇಡ ನಿಮಗೆ? ಒಂದು ಕಾಮನ್ ಸೆನ್ಸ್ ಇಟ್ಕೊಳ್ದೆ ಕಾರ್ಯ ಮಾಡ್ತೀರಂತ ನಿಮ್ಮ ಅಧಿಕಾರಿ ವಿರುದ್ಧ ನೀವು ಕ್ರಮ ತಗೊಳ್ಬೇಕು. ಇಡೀ ಹಿಂದೂ ಸಮಾಜಕ್ಕಾಗಿರೋಂಥ ನೋವಿದು. ಬ್ರಾಹ್ಮಣ ಸಮಾಜದ ಜನಿವಾರವನ್ನು ತೆಗೆಸ್ತೀರಿ ನೀವು ಅಂತ ಹೇಳಿದ್ರೆ ಹಂಗಾರೆ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಅವ್ರಿಗಾಗಿರೋಂಥ ನೋವಿಗೆ ಇವತ್ತಿನ ದಿವಸ ತಾವು ಬೆಲೆ ತೆರಬೇಕಾಗತ್ತೆ. ಅತ್ಯಂತ ಕಠಿಣ ಶಬ್ದದಿಂದ ಇದನ್ನು ನಾನು ಖಂಡಿಸ್ತೇನೆ. ಹಿಜಾಬ್ ಹಾಕಿದಾಗ ಹಾಕಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ವಿಶೇಷವಾದಂಥ ರೀತಿ ಅರ್ಥ ಕೊಟ್ಟು ಏನೇನೋ ಇಲ್ಲ ಸಲ್ಲದ ಕಾನೂನುಗಳನ್ನು ಹೇಳ್ತೀರಿ. ಅವ್ರ ಧರ್ಮ ಅವ್ರ ಪರಂಪರೆ ಅಂತೇಳಿ. ಜನಿವಾರ ಹಿಂದೂ ಧರ್ಮದ ಪರಂಪರೆ ಅಲ್ವಾ? ಬ್ರಾಹ್ಮಣ ಸಮಾಜದ ಪರಂಪರೆ ಅಲ್ವಾ? ಹಿಜಾಬ್ ಮಾತ್ರನ ನಿಮಗೆ? ಹಿಜಾಬ್ ಹಾಕ್ಕೊಂಡು ಕಾಲೇಜಿಗೆ ಹೋಗ್ಬೋದು, ಹಿಜಾಬ್ ಹಾಕ್ಕೊಂಡು ಪರೀಕ್ಷೆ ಬರೀಬೋದು. ಜನಿವಾರ ಹಾಕ್ಕೊಂಡು ಕಾಶಿದಾರ ಕೈ ಕಟ್ಕೊಂಡು ಪರೀಕ್ಷೆ ಬರೆಯಂಗಿಲ್ವ ನಾವು? ಏನು ಮಾಡ್ತಾ ಇದ್ದೀರಿ ನೀವು? ಇದು ಭಾರತ, ಇದು ಭಾರತದ ವೈಚಾರಿಕತೆ ಇರದೇ ಇಲ್ಲಿ, ಪರಂಪರೆ ಇರದೇ ಇಲ್ಲಿ, ಇದು ನೆಲೆಗಟ್ಟಿದು. ಚಾಣಕ್ಯನ ಬಗ್ಗೆ ಕೇಳಿದಿರಲ್ಲ ನೀವು? ಅರ್ಥ ಮಾಡಿಕೊಂಡು ಕಾರ್ಯವನ್ನು ಮಾಡಬೇಕು, ಸಂಬಂಧಪಟ್ಟಂಥ ಅಧಿಕಾರಿ ಬಗ್ಗೆ ಕ್ರಮ ತಗೊಳ್ಬೇಕು. ಇಲ್ಲದೆ ಹೋದ್ರೆ ಆಗುವಂಥ ಅನಾಹುತಕ್ಕೆ ತಾವೇ ಜವಾಬ್ದಾರರಾಗ್ತೀರ.
ಶಿವಮೊಗ್ಗ ನಗರದಲ್ಲಿ ಮೊನ್ನೆ ನಡೆದಂತಹ CET ಪರೀಕ್ಷಾ ಕೇಂದ್ರದಲ್ಲಿ ನಡೆದಂತಹ ಘಟನೆ ದುರ್ಘಟನೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಬ್ರಾಹ್ಮಣ ಸಮಾಜ ಎಲ್ಲ ಸಮಾಜದವರು ಕೂಡ ಎಲ್ಲರನ್ನೂ ಸುಖವಾಗಿ ಇಡಪ್ಪ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡುವಂಥ ಸಮಾಜ. ಸರ್ವೇ ಜನೋ ಸುಖಿನೋ ಭವಂತು ಅಂತ ಪ್ರಾರ್ಥನೆಯನ್ನು ಮಾಡುವಂಥ ಸಮಾಜ ಬ್ರಾಹ್ಮಣ ಸಮಾಜ. ನಮ್ಮ ಸಮಾಜದ ಮಕ್ಕಳು CET ಪರೀಕ್ಷೆಯನ್ನು ಬರೀಲಿಕ್ಕೋಸ್ಕರ ಪರೀಕ್ಷಾ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಒಳಗಡೆ ಬಿಡುವಂಥ ಸಂದರ್ಭದಲ್ಲಿ ಸೆಕ್ಯೂರಿಟಿಯವರು ಅವರ ಜನಿವಾರಗಳನ್ನು ತೆಗೆದು ಡಸ್ಟ್ಬಿನ್ನಿಗೆ ಹಾಕಿದಂತಹ ಒಂದು ದುರ್ಘಟನೆ ನಡೆದಿದೆ. ಬೇರೆ ವಿದ್ಯಾರ್ಥಿಗಳ ಕೈಯಲ್ಲಿ ಕಟ್ಟಿರುವಂತಹ ಕಾಶಿ ದಾರವನ್ನು ಕೂಡ ತೆಗೆದು ಹಾಕಿದ್ದಾರೆ ಮತ್ತು ಹೆಣ್ಣು ಮಕ್ಕಳು ಕಾಲಿಗೆ ಕಟ್ಟಿದ್ದಂತಹ ಕಪ್ಪು ದಾರಗಳನ್ನು ಕಟ್ ಮಾಡಿ ಹಾಕಿದ್ದಾರೆ. ಇದು ನಿಜಕ್ಕೂ ಏನು ನಡೀತಾ ಇದೆ ಅಂತೇಳಿ ಅರ್ಥ ಆಗ್ತಾ ಇಲ್ಲ. ಎಲ್ಲೂ ನಡೆದಿಲ್ಲ, ಈ ಒಂದು ಜಾಗದಲ್ಲಿ ಮಾತ್ರ ನಡೆದಿದೆ. ಈಗ ಬೆಳಿಗ್ಗೆ ಕೇಳಿದೆ, ಬೀದರ್ನಲ್ಲಿ ಕೂಡ ಇಂಥದ್ದೊಂದು ಘಟನೆ ನಡೆದಿದೆ ಅಂತೇಳಿ. ನಾವು ಮಾರನೇ ದಿನ ಅಂದರೆ ಎರಡನೇ ದಿನ ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಅಲ್ಲಿ ನಮ್ಮ ಸಮಾಜದ ಪ್ರಮುಖರನ್ನೆಲ್ಲ ನಾವೆಲ್ಲ ಹೋದಾಗ ಅಲ್ಲಿ ವಿಚಾರ ಮಾಡ್ತಾ ಇದ್ವಿ. ಆ ಕೊನೆಗೆ ಅಲ್ಲಿ ಏನಾದರೂ ಕೂಗಾಟ ಮತ್ತೊಂದು ಆದರೆ ಎರಡನೇ ದಿನದ ಪರೀಕ್ಷೆಗೆ ಬರೀಲಿಕ್ಕೆ ಬಂದಂತಹ ಎಲ್ಲ ಸಮಾಜದ ಮಕ್ಕಳಿಗೂ ತೊಂದರೆ ಆಗ್ತದೆ ಅಂತೇಳಿ ನಾವು ಅಲ್ಲಿಂದ ಎಲ್ಲ ಪ್ರಮುಖರು ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅವರು ಖಂಡಿತ ನಾನು ಒಂದು ವಾರದ ಸಮಯಾವಕಾಶ ಕೊಡಿ, ಒಂದು ವಾರದಲ್ಲಿ ಎಲ್ಲವನ್ನು ನಾನು ಕೂಲಂಕುಷವಾಗಿ ತನಿಖೆ ಮಾಡಿ ನಾನು ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡ್ತೀನಿ, ನಿಮ್ಮಗಳ ಗಮನಕ್ಕೆ ತರ್ತೀನಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಿನ್ನೆ ಎಲ್ಲ ಹೋಗಿ ಎಲ್ಲರೂ ಬಂದು ಒಂದು ವಾರ ಕಾಯಲಿಕ್ಕೆ ನಾವು ಶುರು ಎಲ್ಲರೂ ಕೂಡ ಒಪ್ಪಿ ಒಂದು ವಾರವನ್ನು ಜಿಲ್ಲಾಧಿಕಾರಿಗಳ ಕರೆಗಾಗಿ ಕಾಯ್ತಾ ಇದ್ದೇವೆ.
ಗಲಾಟೆ ಏನ್ ಮಾಡಿಲ್ಲ, ಗಲಾಟೆ ಯಾಕೆ ಮಾಡ್ತಾರೆ?